Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಮಾಂಗಲ್ಯ ಮಂದಿರದಲ್ಲಿ ಹೆಬ್ಬಳ್ಳಿ ಗುರುಗಳ ಸಮ್ಮುಖದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಅಯೋಧ್ಯ ರಾಮ ಮಂದಿರ ಪ್ರತಿಷ್ಠಾಪನಾ ಅಂಗವಾಗಿ ನಾವು ಅಯೋಧ್ಯೆಗೆ ಹೋಗಿ ಸೇವೆ ಮಾಡಕ್ಕೆ ಆಗ್ತಿದ್ರು ಕೂಡ ಇಲ್ಲೇ ನಾವು ರಾಮನಾಮವನ್ನ ಜಪವನ್ನ ನಾವು ಮಾಡಿ ಹಾಗೂ ಎಲ್ಲ ಸಮಾಜದ ಮಹಿಳೆಯರ ಹತ್ರ ಅಥವಾ ಪುರುಷರ ಹತ್ರ ಎಲ್ಲರ ಹತ್ರನೂ ಕೂಡ ಈ ಜಪವನ್ನ ಮಾಡಿಸ್ಬೇಕು ಅಂತ ಹೇಳಿ ನಮ್ಮ ಗುರುಗಳ ಒಂದು ಅಪೇಕ್ಷೆ ಮೇರೆಗೆ ಜಪದ ಸಂಕಲ್ಪವನ್ನ ಮಾಡಿಸಿ ನಿರಂತರವಾಗಿ 13 ಕೋಟಿ ರಾಮನಾಮ ಜಪವನ್ನ ಮುಗಿಸಿದ್ದೇವೆ. ನಂತರದಲ್ಲಿ ಸಾಂಗತ ಯಜ್ಞವನ್ನ ಮಾಡಬೇಕು ಅಂತ ಹೇಳಿ ಮತ್ತೆ ಗುರುಗಳ ಆದೇಶದ ಮೇರೆಗೆ 13 ಹೋಮದ ಕುಂಡಗಳಲ್ಲಿ ಒಂದು ದಿವಸಕ್ಕೆ 13 ಹೋಮದ ಕುಂಡ, 2 ದಿವಸ 26 ಹೋಮದ ಕುಂಡಗಳಲ್ಲಿ 1,30,000 ಸಂಖ್ಯೆಯಲ್ಲಿ ನಾವು ಶ್ರೀರಾಮ ನಾಮದ ಆಹುತಿಯನ್ನ ನಾವು ಕೊಡ್ತಾ ಇದ್ದೇವೆ. ಇದೇ ಒಂದು ಕಾರ್ಯಕ್ರಮದಲ್ಲಿ 26ನೇ ತಾರೀಕು ಸಂಜೆ ಎಲ್ಲ ಗುರುಗಳ ಗುರುಪ್ರವೇಶ ಆಗುತ್ತೆ. 27ನೇ ತಾರೀಕು ಗಣಪತಿ ಪೂಜೆಯಿಂದ ಪ್ರಾರಂಭ ಆಗಿ ಆ ಒಂದು ಪೂಜೆ ಮಾಡುವಂತಹ, ಹೋಮ ಮಾಡುವಂತಹ ಜಾಗವನ್ನ ಶುದ್ಧೀಕರಣ, ಮಂತ್ರೋಕ್ತವಾಗಿ ಶುದ್ಧೀಕರಣ ಮಾಡಿಕೊಂಡು ನಂತರದಲ್ಲಿ ಹೋಮ ಪ್ರಾರಂಭ ಆಗುತ್ತೆ. 27ನೇ ತಾರೀಕು 11 ಗಂಟೆಗೆ ಸರಿಯಾಗಿ ಪೂರ್ಣಾಹುತಿ. ನಂತರದಲ್ಲಿ ಗುರುಗಳಿಂದ ರಾಮನಾಮದ ಉಪದೇಶ, ಪ್ರತಿಯೊಬ್ಬರಿಗೂ ಕೂಡ ಸ್ವತಃ ಗುರುಗಳೇ ರಾಮನಾಮವನ್ನು ಉಪದೇಶ ಮಾಡ್ತಾರೆ. ನಂತರದಲ್ಲಿ ಗುರುಗಳ ಪ್ರವಚನ ಇರುತ್ತೆ. ನಿರಂತರ ಅನ್ನದಾನ ಇರುತ್ತೆ. 12 ಗಂಟೆಗೆ ಪ್ರಾರಂಭ ಆದರೆ ನಿರಂತರವಾಗಿ ಅಲ್ಲಿ ಅನ್ನದಾನ ನಡೀತಾನೆ ಇರುತ್ತೆ. 27ನೇ ತಾರೀಕು ಸಂಜೆ 4 ಗಂಟೆಗೆ ಭಜನಾ ಕಾರ್ಯಕ್ರಮ, 6 ಗಂಟೆಯಿಂದ ಲವಕುಶ ಯಕ್ಷಗಾನವನ್ನು ಕೂಡ ಅಲ್ಲಿ ನಾವು ಮಾಡ್ತಾ ಇದ್ದೇವೆ. ಸಂಜೆ ಮತ್ತೆ ಪ್ರಸಾದ ವಿನಿಯೋಗ, ಅನ್ನದಾನ. 28ನೇ ತಾರೀಕು ಮತ್ತೆ ಬೆಳಿಗ್ಗೆ ಸುಮುಹೂರ್ತಕ್ಕೆ ಹೋಮ ಪ್ರಾರಂಭ ಆಗುತ್ತೆ. 11 ಗಂಟೆಗೆ ಮಹಾ ಪೂರ್ಣಾಹುತಿ. ನಂತರದಲ್ಲಿ ಮತ್ತೆ ಗುರುಗಳ ಸಮ್ಮುಖದಲ್ಲಿ ರಾಮನಾಮ ಉಪದೇಶ, 3 ಜನ ಗುರುಗಳ ಉಪಸ್ಥಿತಿ ಇರುತ್ತೆ. ಎಲ್ಲ ಗುರುಗಳ ಒಂದು ಪ್ರವಚನ ಕಾರ್ಯಕ್ರಮ ಇರುತ್ತೆ. ರಾಮನ ಪಟ್ಟಾಭಿಷೇಕ ಹಾಗೂ ಕಲ್ಯಾಣೋತ್ಸವ, ಈ ರೀತಿ ರಾಮನ ಸಂಬಂಧಪಟ್ಟಂತಹ ಹಲವಾರು ಕೈಂಕರ್ಯಗಳು ಲಗಾನ್ ಕಲ್ಯಾಣ ಮಂದಿರದಲ್ಲಿ ನಡೀತಾ ಇದೆ. ನಾವು 8,000ರಿಂದ 10,000 ಜನಕ್ಕೆ ಅಲ್ಲಿ ಅನ್ನದಾನವನ್ನ ಮಾಡಬೇಕು ಅಂತ ಹೇಳಿ ಸಂಕಲ್ಪವನ್ನ ಮಾಡಿಕೊಂಡಿದ್ದೇವೆ. ಹಾಗಾಗಿ ತಮ್ಮ ಮುಖಾಂತರವಾಗಿ ಎಲ್ಲ ಸಮಾಜದವರಿಗೆ ಹಾಗೂ ಎಲ್ಲ ಹಿಂದೂ ಬಾಂಧವರಿಗೆ ನಾವು ಆತ್ಮೀಯವಾಗಿ ಕರೆಯನ್ನ ಕೊಡ್ತಾ ಇದ್ದೇವೆ. 3 ದಿನ ಕಾರ್ಯಕ್ರಮ ಇರುವುದರಿಂದ ತಾವೆಲ್ಲರೂ ಕೂಡ ಈ ರಾಮನ ಸೇವೆಯಲ್ಲಿ ಪಾಲ್ಗೊಳ್ಳಬೇಕು. ಅಯೋಧ್ಯ ಪ್ರತಿಷ್ಠಾಪನ, ರಾಮನ ಪ್ರತಿಷ್ಠಾಪನ ಆದ ನಂತರದಲ್ಲಿ ತೇರಾ ಕೋಟಿ ಯಜ್ಞ ಆಗ್ತಾ ಇರೋದು ಭಾರತದಲ್ಲೇ ಇದು ಪ್ರಥಮ ಬಾರಿಗೆ ಅಂತ ಹೇಳಿ ತಮ್ಮ ಮುಖಾಂತರವಾಗಿ ಮಾಹಿತಿಯನ್ನು ಕೂಡ ನಾನು ಕೊಡ್ತಾ ಇದ್ದೇನೆ. 13 ಹೋಮದ ಕುಂಡದ ಹೆಸರುಗಳು ಹೀಗಿರುತ್ತೆ: ಶ್ರೀರಾಮಚಂದ್ರ, ಸೀತಾ, ಲಕ್ಷ್ಮಣ, ಭರತ, ಶತ್ರುಘ್ನ, ಲವ, ಕುಶ, ಆಂಜನೇಯ, ಸುಗ್ರೀವ, ಜಾಂಬವಂತ, ದಶರಥ, ಮೈನಾಕ, ವಿಶ್ವಾಮಿತ್ರ. ಈ ರೀತಿ 13 ಹೋಮ ಕುಂಡಗಳಿರುತ್ತೆ. ಸುಮಾರು ಒಂದು ದಿನಕ್ಕೆ ಒಂದು 80 ಜನ ಪುರೋಹಿತರು ಅಲ್ಲಿ ಯಜ್ಞದಲ್ಲಿ ಪಾಲ್ಗೊಳ್ತಾರೆ. 150ರಿಂದ 160 ಜನ ಪುರೋಹಿತರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಹಲವಾರು ಸಂಘ ಸಂಸ್ಥೆಗಳು, ವಿಪ್ರ ಸಂಘಟನೆಗಳು, ಜೊತೆಯಲ್ಲಿ ಹಿಂದೂ ಸಂಘಟನೆಗಳು ಎಲ್ಲರೂ ಕೂಡ ನಮಗೆ ಸಹಕಾರವನ್ನ ಕೊಡ್ತಾ ಇದ್ದಾರೆ. ಬಿ.ವೈ. ರಾಘವೇಂದ್ರ ಸಂಸದರು, Shivamogga ಕ್ಷೇತ್ರ, ಕೆ.ಎಸ್. ಈಶ್ವರಪ್ಪನವರು ಮಾಜಿ ಉಪಮುಖ್ಯಮಂತ್ರಿಗಳು, ಚನ್ನಬಸಪ್ಪ ಅವರು ಶಾಸಕರು Shivamogga, ಶ್ರೀಮತಿ ಶಾರದಾ ನಾಯ್ಕ್ ಶಾಸಕರು Shivamogga ಗ್ರಾಮಾಂತರ, ಕೆ.ಬಿ. ಪ್ರಸನ್ನಕುಮಾರ್ ಮಾಜಿ ಶಾಸಕರು, ರುದ್ರೇಗೌಡರು ವಿಧಾನ.